ಹೊಸ ವರ್ಷ ಆರಂಭಕ್ಕೂ ಮುನ್ನ ಈ 10 ವಸ್ತುಗಳನ್ನು ಮನೆಯಿಂದ ಹೊರಹಾಕಿ, ಇಲ್ಲದಿದ್ದರೆ ಸಮಸ್ಯೆಗಳು ಸಾಲು ಸಾಲು ಬೆಂಬಿಡದೆ ಕಾಡುತ್ತದೆ. 2025ರ ಹೊಸ ವರ್ಷವು ಆರಂಭವಾಗಲಿದೆ. ಹೊಸ ವರ್ಷದ ಬಗ್ಗೆ ಎಲ್ಲ ಜನರು ಬಹಳ ಆಸೆ ಕನಸುಗಳನ್ನು ಹೊಂದಿರುತ್ತಾರೆ. ಹಾಗಾಗಿ ಹೊಸ ವರ್ಷದಲ್ಲಿ ಮನೆಯಿಂದ ಅನಗತ್ಯ ವಸ್ತುಗಳನ್ನು ಹೊರಹಾಕಿದರೆ ಸುಖ ಸಮೃದ್ಧಿ ನೆಲೆಸಲಿದೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿಯೋಣ. ಹೊಸ ವರ್ಷವು ಹೊಸ ಉತ್ಸಾಹ ಮತ್ತು ಸಕಾರಾತ್ಮಕತೆಯೊಂದಿಗೆ ಬರುವುದು. ಹಾಗಾಗಿ ಇದನ್ನು ಇನ್ನೂ ಉತ್ತಮವಾಗಿರಿಸಲು ನಾವು ನಮ್ಮ ಮನೆಯನ್ನು ಸಾಕಷ್ಟು ಸ್ವಚ್ಛಗೊಳಿಸುವುದು ಅತ್ಯಗತ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವ ಕೆಲವು ವಸ್ತುಗಳನ್ನು ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಿಂದ ಪ್ರಗತಿಯಲ್ಲಿ ಸಾಕಷ್ಟು ಅಡೆತಡೆಗಳು ಎದುರಾಗುವುದು. ಹಾಗಾಗಿ ಹೊಸ ವರ್ಷದ ಆರಂಭಕ್ಕೂ ಮೊದಲು ಕೆಲವು ವಸ್ತುಗಳನ್ನು ಮನೆಯಿಂದ ಹೊರಹಾಕುವುದರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುವುದು. ಆದ್ದರಿಂದ ಯಾವೆಲ್ಲ ವಸ್ತುಗಳನ್ನು ಮನೆಯಿಂದ ಶೀಘ್ರದಲ್ಲಿ ಹೊರಹಾಕಬೇಕು ಎಂಬುದನ್ನು ತಿಳಿದುಕೊಳ್ಳಲು ಈ ವಿಡಿಯೋ ಕೊನೆತನಕ ನೋಡಿ. 1. ಮುರಿದಂತಹ ಪಾತ್ರೆಗಳು. ಮನೆಯಲ್ಲಿ ಯಾವುದಾದರೂ ಮುರಿದಂತಹ ಪಾತ್ರೆ ಇದ್ದರೆ ಅವುಗಳನ್ನು ಶೀಘ್ರದಲ್ಲಿಯೇ ಮನೆಯಿಂದ ಹೊರಹಾಕುವುದು ಉತ್ತಮ. ಮುರಿದಂತಹ ವಸ್ತುಗಳು ಕೇವಲ ವಾಸ್ತು ದೋಷಕ್ಕೆ ಕಾರಣವಾಗುವುದಲ್ಲದೆ ನಿಮ್ಮ ಆರ್ಥಿಕ ಹಾನಿ ಮತ್ತು ಸಂಬಂಧಗಳಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಹಾಗಾಗಿ ಹೊಸ ವರುಷದ ಆರಂಭಕ್ಕೂ ಮೊದಲು ಹಳೆಯ ಮುರಿದಂತಹ ಪಾತ್ರೆಗಳನ್ನು ಮನೆಯಿಂದ ಹೊರಹಾಕಿ. 2. ಹಳೆಯ ಮತ್ತು ಹಾಳಾದ ಗಡಿಯಾರ. ಗಡಿಯಾರವು ಸಮಯವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಮನೆಯಲ್ಲಿ ನಿಂತ ಅಥವಾ ಹಾಳಾದ ಗಡಿಯಾರವನ್ನು ಇಡುವುದರಿಂದ ಜೀವನದಲ್ಲಿ ಅಡೆತಡೆ ಎದುರಾಗುತ್ತವೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಹಳೆಯ ಮತ್ತು ನಿಂತಹ ಗಡಿಯಾರವಿದ್ದರೆ ಅದನ್ನು ಈ ಕೂಡಲೇ ಮನೆಯಿಂದ ಹೊರಹಾಕಿದರೆ ನಿಮಗೆ ಹೊಸ ವರ್ಷವು ಸಂತಸದಿಂದ ಕೂಡಿರಲಿದೆ. ವಾಸ್ತು ನಿಯಮಗಳ ಪ್ರಕಾರ ನಿಮ್ಮ ಮನೆಯಲ್ಲಿ ಸ್ಥಗಿತಗೊಂಡ ಅಥವಾ ಹಾನಿಗೊಳಗಾದ ಗಡಿಯಾರವಿದ್ದರೆ ಅದನ್ನು ತಕ್ಷಣ ಮನೆಯಿಂದ ಹೊರಗೆ ಎಸೆಯಬೇಕು. ಸ್ಥಗಿತಗೊಂಡ ಗಡಿಯಾರವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ ಎಂದು ನಂಬಲಾಗಿದೆ.
3. ನಕಾರಾತ್ಮಕ ಚಿತ್ರ ಅಥವಾ ಪೇಂಟಿಂಗ್. ಯಾವ ಪೇಂಟಿಂಗ್ನಲ್ಲಿ ದುಃಖ, ಯುದ್ಧ ಅಥವಾ ನಕಾರಾತ್ಮಕ ಭಾವನೆಗಳು ಕಾಣಿಸುವಂತಹ ಚಿತ್ರಗಳನ್ನು ಮನೆಯಲ್ಲಿ ಇಡುವುದು ಅಶುಭ ಎಂದು ಹೇಳಲಾಗುತ್ತದೆ. ಹಾಗಾಗಿ ಇವುಗಳನ್ನು ಈ ಕೂಡಲೇ ಮನೆಯಿಂದ ಹೊರಹಾಕಿ. ಅದರ ಬದಲು ಪ್ರಾಕೃತಿಕ ದೃಶ್ಯ ಅಥವಾ ಸಂತೋಷವನ್ನು ಪ್ರತಿನಿಧಿಸುವ ಚಿತ್ರಗಳನ್ನು ಮನೆಯಲ್ಲಿ ಇಡುವುದು ಉತ್ತಮ. 4. ಒಣಗಿದ ಮತ್ತು ಬಾಡಿದಂತಹ ಗಿಡಗಳು. ಮನೆಯಲ್ಲಿ ಬಾಡಿದಂತಹ ಗಿಡಗಳು ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಅವುಗಳನ್ನು ಶೀಘ್ರದಲ್ಲಿ ಮನೆಯಿಂದ ಹೊರಹಾಕಿ ಮತ್ತು ಸಾಕಷ್ಟು ಹಸಿರು ಇರುವಂತಹ ಗಿಡಗಳನ್ನು ಮನೆಗೆ ತನ್ನಿ. ಇದರಿಂದಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುವುದು ಮತ್ತು ಸಂತೋಷ ಸಮೃದ್ಧಿ ನೆಲೆಸುವುದು. 5. ಮುರಿದಂತಹ ಕನ್ನಡಿ ಅಥವಾ ಗಾಜು. ಮುರಿದಂತಹ ಕನ್ನಡಿ ಅಥವಾ ಗಾಜನ್ನು ಅಶುಭ ಎಂದು ಹೇಳಲಾಗುತ್ತದೆ. ಇವುಗಳು ಧನಹಾನಿ ಮತ್ತು ಮನೆಯಲ್ಲಿ ಮನಸ್ತಾಪ ಹಾಗೂ ಜಗಳಗಳಿಗೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮುರಿದಂತಹ ಕನ್ನಡಿ ಅಥವಾ ಗಾಜು ಇದ್ದರೆ ಅವುಗಳನ್ನು ಈ ಹೊಸ ವರ್ಷಕ್ಕೂ ಮೊದಲೇ ಮನೆಯಿಂದ ಹೊರಹಾಕುವುದು ಅತ್ಯಗತ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಮುರಿದ ಗಾಜು ಅಶುಭವನ್ನು ಸೂಚಿಸುತ್ತದೆ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಮುರಿದ ಗಾಜು ಇದ್ದರೆ ತಕ್ಷಣ ಅದನ್ನು ತೆಗೆದುಹಾಕಿ. ಮುರಿದ ಗಾಜು ವಾಸ್ತು ದೋಷಗಳನ್ನು ಮತ್ತು ಮಾನಸಿಕ ಒತ್ತಡವನ್ನು ಉಂಟುಮಾಡುತ್ತದೆ ಎಂದು ಹೇಳಲಾಗುತ್ತದೆ. 6. ಹಳೆಯ ಮತ್ತು ಅನಗತ್ಯವಾದ ವಸ್ತುಗಳು. ಮನೆಯಲ್ಲಿ ಹಳೆಯ ಮತ್ತು ಅನಗತ್ಯ ವಸ್ತುಗಳನ್ನು ಅಂದರೆ ಹಾಳಾದಂತಹ ಎಲೆಕ್ಟ್ರಿಕ್ ವಸ್ತುಗಳು, ಹಳೆಯ ಬಟ್ಟೆಗಳು ಮತ್ತು ಮುರಿದಂತಹ ಫರ್ನಿಚರ್ಗಳು ನಕಾರಾತ್ಮಕ ಶಕ್ತಿಗೆ ಕಾರಣವಾಗುತ್ತದೆ ಎಂದು ಹೇಳಲಾಗುವುದು. ಹಾಗಾಗಿ ಇಂತಹ ಹಳೆಯ ಮತ್ತು ಅನಗತ್ಯ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ಅವುಗಳನ್ನು ದಾನ ಮಾಡಿ ಅಥವಾ ಮನೆಯಿಂದ ಹೊರಹಾಕುವುದು ಅವಶ್ಯಕತೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಮುರಿದ ಪೀಠೋಪಕರಣಗಳು ವಾಸ್ತುದೋಷಗಳಿಗೆ ಕಾರಣವಾಗುತ್ತದೆ. ಮುರಿದ ಮಂಚ ಅಥವಾ ಹಾಸಿಗೆಯನ್ನು ಮನೆಯಲ್ಲಿ ಇಡುವುದು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಆದ್ದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ನೀವು ಸಂತೋಷವನ್ನು ಬಯಸಿದರೆ ಮುರಿದ ಪೀಠೋಪಕರಣಗಳನ್ನು ತಕ್ಷಣ ಮನೆಯಿಂದ ತೆಗೆದುಹಾಕಿ.
7. ಮುರಿದಂತಹ ಅಥವಾ ಹರಿದ ಪಾದರಕ್ಷೆ. ಮುರಿದಂತಹ ಶೂ ಅಥವಾ ಚಪ್ಪಲನ್ನು ಮನೆಯಲ್ಲಿ ಇರಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮುರಿದಂತಹ ಶೂ ಅಥವಾ ಚಪ್ಪಲುಗಳನ್ನು ಇದ್ದರೆ ಅವುಗಳನ್ನು ಶೀಘ್ರದಲ್ಲಿಯೇ ಮನೆಯಿಂದ ಹೊರಹಾಕುವುದು ಒಳಿತು. 8. ಧೂಳು ಮತ್ತು ಕೊಳಕು. ಧೂಳು ಮತ್ತು ಕೊಳಕು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಾಗಿ ನಿಮ್ಮ ಮನೆಯನ್ನು ಶುಚಿಯಾಗಿರಿಸುವ ಬಗ್ಗೆ ವಿಶೇಷವಾಗಿ ಗಮನ ನೀಡಿ. ಅದರಲ್ಲೂ ಮನೆಯ ಮೂಲೆಗಳಲ್ಲೂ ಸಾಕಷ್ಟು ಶುಚಿಗೊಳಿಸುವುದರಿಂದ ನಿಮಗೆ ಹೊಸ ವರ್ಷದಲ್ಲಿ ಶುಭವಾಗಬಹುದು. 9. ಹಾಳಾದಂತಹ ಎಲೆಕ್ಟ್ರಿಕ್ ಉಪಕರಣಗಳು. ನಿಮ್ಮ ಮನೆಯ ಯಾವುದಾದರೂ ಎಲೆಕ್ಟ್ರಿಕ್ ಉಪಕರಣಗಳು ಕೆಲಸ ಮಾಡದೇ ಇದ್ದರೆ ಅವುಗಳನ್ನು ಶೀಘ್ರದಲ್ಲಿಯೇ, ಅಂದರೆ ಹೊಸ ವರ್ಷದ ಆರಂಭಕ್ಕೂ ಮೊದಲು ಮನೆಯಿಂದ ಹೊರಹಾಕುವುದು ಉತ್ತಮ. ಅವುಗಳನ್ನು ಸರಿ ಮಾಡಿಸಿ ಮನೆಯಲ್ಲಿ ಉಪಯೋಗಿಸಿ ಅಥವಾ ಮನೆಯಿಂದ ದೂರ ಇಡುವುದು ಒಳ್ಳೆಯದು. ವಾಸ್ತು ಪ್ರಕಾರ ಹಳೆಯ ಎಲೆಕ್ಟ್ರಿಕ್ ವಸ್ತುಗಳನ್ನು ಮನೆಯಿಂದ ಹೊರ ಎಸೆಯಬೇಕು. ಕೆಟ್ಟ ವಸ್ತುಗಳು ಮನೆಯಲ್ಲಿ ಕಸವಾಗಿ ಇರುತ್ತದೆ ಎಂದು ನಂಬಲಾಗಿದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ಈ ಹಳೆಯ ವಸ್ತುಗಳನ್ನು ನಿಮ್ಮ ಮನೆಯಿಂದ ತೆಗೆದುಹಾಕುವುದು ನಿಮಗೆ ಒಳ್ಳೆಯದು. 10. ಹಳೆಯ ಧಾರ್ಮಿಕ ಸಾಮಗ್ರಿಗಳು. ಹರಿದಂತಹ ಹಳೆಯ ಧಾರ್ಮಿಕ ಪುಸ್ತಕಗಳು, ದೇವರ ವಿಗ್ರಹಗಳು ಅಥವಾ ಮುರಿದಂತಹ ಫೋಟೋ ಫ್ರೇಮ್ಗಳು ಮನೆಯಲ್ಲಿ ಇಡುವುದು ಅಶುಭ ಎಂದು ಹೇಳಲಾಗುತ್ತದೆ. ಹಾಗಾಗಿ ಅವುಗಳನ್ನು ಬಿಸಾಡದೆ ಗೌರವ ಪೂರ್ವಕವಾಗಿ ಬೇರೆ ಕಡೆ ವರ್ಗಾಯಿಸುವುದು ಉತ್ತಮ. ವಾಸ್ತುಶಾಸ್ತ್ರದ ಪ್ರಕಾರ ಪೂಜಾ ಕೋಣೆಯಲ್ಲಿ ಮುರಿದ ವಿಗ್ರಹವನ್ನು ಹೊಂದಿರುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಪೂಜಾ ಕೋಣೆಯಲ್ಲಿ ಮುರಿದ ವಿಗ್ರಹ ಇರಬಾರದು. ಮುರಿದ ವಿಗ್ರಹಗಳನ್ನು ಪೂಜಾ ಕೋಣೆಯಿಂದ ತೆಗೆದುಹಾಕಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ವಾಸ್ತು ದೋಷವನ್ನು ದೂರ ಮಾಡಲಾಗುತ್ತದೆ ಮತ್ತು ಪರಿಸರವೂ ಶುದ್ಧವಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.